ಮಳೆ ನೀರು ಅಂತ ಇವ್ರ ಮನೆಗೆ ಅಂತ ಅವ್ರ ತಲೆಗತ್ತಿದ್ರೆ ಹೊರಗಡೆ ಆಗ್ಬಿಡ್ತು.
ಹಾ ಅದೇ.
ಇದ್ದಲು ಮತ್ತೆ ಮರಳು ಇದೆಲ್ಲ ಸಂಪರ್ಕ ಕೊಡ್ಸೋದು ನೀರಿಗೆ ಅದೇ ಉದ್ದೇಶ. ಮಾಡಿನ ಹಿಂಗ್ ಮೇಲ್ ಬಂದ್ಬಿಟ್ಟು ಇಲ್ಲಿ ನಾನ್ ಸ್ವಲ್ಪ ಮೇಲೆ ಎತ್ತಿದೀವಿ.
ಈ ಸಂಪಿಗೆ ಬರೋಂತ ನೀರು ಎಷ್ಟು ಚದರದ ನೀರು ಬರುತ್ತೆ ಸರ್?
ಮೂರ್ ಚದ್ರದ ಬರಿ. ಮೂರ್ ಚದ್ರ.
ಅದಕ್ಕೆ ಲಿಮಿಟೇಷನ್ ಇಲ್ಲ ಸರ್. ಅಷ್ಟು ದಿನ ಸ್ಟೋರ್ ಮಾಡಿದ್ರೆ ಏನಾಗುತ್ತೆ? ಏನಿಲ್ಲ.
ಏನಾಗಲ್ಲ, ಏನಾಗಲ್ಲ,
ಎಷ್ಟು ದಿನ ಸ್ಟೋರ್ ಮಾಡಿದ್ರೆ ಏನಾಗಲ್ಲ. ನಾವ್ ಎಷ್ಟು ದಿನ ಇರ್ತೀವೋ ಏನೋ, ಹೇಗೆ ಒಳ್ಳೆ ತಿಂದ್ರು ಸಾಯ್ತೀವಿ, ಕೆಟ್ಟ ತಿಂದ್ರೆ ಸಾಯ್ತೀವಿ ಅಂತ ಅಂತದೇನಿಲ್ಲ,
ಏನ್ ಹಾಳಾಗಲ್ಲ. ಈ ತೊಟ್ಟಿ ನೀರ್ ತುಂಬಿದ್ರೆ ಎಷ್ಟು ವರ್ಷ ಆದ್ರೂ ಹಾಳಾಗಲ್ಲ ತೊಟ್ಟಿ.
ಹಾಳಾಗಲ್ಲ.
ಎಷ್ಟು ಲೀಟರ್ ನೀರ್ ಬೇಕು ತೆಕ್ಕಂತಾರೆ, ಅಲ್ಲಿ ಆಫ್ ಮಾಡ್ತಾರೆ. ಯಾರ ಮಕ್ಳು, ಹೆಣ್ಮಕ್ಳು ಯಾರು ಬೇಕಾದ್ರು. ಆಕಾಶವಾಣಿ ವಿಜಯ ಅಂಗಡಿ ಅವರು ಇಲ್ಲಿಗೆ ಬಂದು ಖುದ್ದು ಅವರು ರೆಕಾರ್ಡಿಂಗ್ ಮಾಡ್ಕೊಂಡು ಹೋಗಿ ವಿತರಿಸಿದ್ರು ಎರಡ್ ಮೂರ್ ಸಲ. ನಾವು ಬೈಫ್ ಸಂಸ್ಥೆಯಲ್ಲಿ ನೋಡಕ್ ಹೋದಾಗ ಅವರು ಹಿಂಗು ಬಿಟ್ಟಿರ್ಲಿಲ್ಲ. ಅವರು ಇದನ್ನ ಮ್ಯಾನುವಲ್ ಮುಚ್ಚಿಬಿಟ್ಟು ಇದ್ರ ಮೇಲೆ ಮರಳುಗುಡ್ಡೆ ಹಾಕಿದ್ರು. ಮತ್ತೆ
ಹಾ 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 ಅಂದ್ರೆ ಗಾಳಿ ಆಡಿದ್ರೆ ಏನ್ ಏನ್ ಆಗ್ಬೋದು ಅಂತ ಅದು
ಗಾಳಿನೂ ಆಡಬಾರ್ದು ಅಂತ ಅವ್ರ ಕಾನ್ಸೆಪ್ಟ್.
ಗಾಳಿ ನೋಡ್ಬಾರ್ದಾ?
ಹ್ಮ್ ಹ್ಮ್
ಅದು ಭೂಮಿ ಒಳಗಡೆ ಹೆಂಗೆ ಇರುತ್ತೆ ಅದೇ ತರನೇ ಇರ್ಬೇಕು.
ಹಾ ಅದೇ ತರ ಇದ್ಬಿಡು.
ಹಾ, ಅದ್ ಆ ತರ ಇದೆ.
ಹಾ ಅಂದ್ರೆ ನಮ್ದು ಈಗ ಒಳಗಡೆ ಇದೆ, ಅವರು ಮ್ಯಾನುವಲ್ ಇದ್ದಿದ್ದು ಆಚೆ ಕಡೆ ಬೈಲಲ್ಲಿ ಇತ್ತು.
ಹಾ
ಹಂಗಾಗಿ ಅವರು ಅದರ ಸೇಫ್ಟಿಗೋಸ್ಕರನೋ ಏನೋ ಒಟ್ಟಿಗೆ ಅದ್ರ ಮೇಲ್ ಪೂರ್ತಿ ಒಂದ್ ಲೋಡ್ ಮರಳಾಕ್ಬಿಟ್ಟಿದ್ರು. ನಾವು ಹೋದಾಗ ನಮಗೆ ತೋರ್ಸಕ್ಕೋಸ್ಕರ ಮರಳೆಲ್ಲ ತೆಗೆದು ಓಪನ್ ಮಾಡಿ ತೋರ್ಸಿದ್ರು. ಅವಾಗ ಅವರು ತೋರ್ಸುವಾಗ ಹೇಳಿದ್ರು, ಒಂದು ಸೊಪ್ಪೆ ಕಡ್ಡಿ ಅಂತ ಬರ್ತಲ್ಲ ನಮ್ಮಲ್ಲಿ, ಸೊಪ್ಪೆದು ಕಡ್ಡಿ ಒಂದ್ ಪೀಸು ಅದ್ರೊಳಗಡೆ ಬಿದ್ದಿತ್ತು, ಅಲ್ಲಿ ಕಾಣ್ತಿತ್ತು.
ಹಾ ಸ್ವಲ್ಪ ಹಾ ಹಾ
ಇದು ಏನ್ ಬೆಳ್ಳು ಕಾಣ್ತಿದ್ಯಲ್ಲ ಅಂತ ಕೇಳಿದ್ರು. ಅದಕ್ಕೆ ಇದು ಓಪನ್ ಮಾಡಿ ಹಿಂಗೆ ಯಾರೋ ಪ್ರಾಜೆಕ್ಟ್ಸ್ ಮಾಡಿದಾಗ ಬಂದು ನೋಡ್ತಾ ಇದ್ದಾಗ ಯಾರೋ ಒಂದ್ ಮಗು ಸೊಪ್ಪೆ ಕಡ್ಡಿ ಇಟ್ಕೊಂಡಿದ್ದು ಅದ್ರೊಳಗಡೆ ಹಾಕ್ಬಿಡ್ತಂತೆ. ಆ ಕಡ್ಡಿ ಹಾಕಿದ್ದು ಎರಡ್ ಮೂರ್ ತಿಂಗಳಾದ್ರೆ ಹಂಗೆ ಕಾಣಿಸ್ತಲೇ ಇತ್ತು, ಕರ್ಗೆ ಹೋಗಿರ್ಲಿಲ್ಲ, ಕರ್ಗಿರ್ಲಿಲ್ಲ, ಹೆಂಗಿತ್ತು ಹಂಗೆ.
ಕರ್ಗಿರಿಲ್ಲ. ಹಾ ಹಾ
ಆ ತರ ಆ ನೀರು ಅಷ್ಟು ಫ್ರಿಡ್ಜ್ ಇದ್ದಂಗೆ ಅದ್ರೊಟ್ಟಿಗೆ ಆತರ ಇರುತ್ತೆ.
ಈಗ ನಿಮಗೆ ಆ ನೀರು ತಣ್ಣಗೂನು ಇರುತ್ತೆ, ಟೇಸ್ಟು ನಾರ್ಮಲ್ ಟೇಸ್ಟ್ ಇರುತ್ತೆ.
ಹಾ
ನಾವು ಕುಡಿದ್ ನೋಡಲ್ಲ, ಏನ್ ಫಿಲ್ಟರ್ ನೀರಿಂದು ಅದ್ ಯಾವ್ದಕ್ಕೂ ಏನ್ ಕಮ್ಮಿ ಇಲ್ದಿರೋ ತರ ಇದೆ.
ಹಾ ಹೌದು, ಕಡಿಮೆ. ಹೌದು. ಈಗ ನೀವು ಫಿಲ್ಟರ್ ನೀರು ತಗೊಂಬಂದ್ ನಾವು ತಗೊಂಬಂದಿದೀವಿ, ಆ ಕ್ಯಾನ್ಗಳಲ್ಲಿ ಕಲೆಕ್ಟ್ ಮಾಡ್ಕೊಂಡ್ ಬರ್ತೀವಲ್ಲ, ಕಲೆಕ್ಟ್ ಮಾಡ್ಕೊಂಡ್ ಬಂದ್ಮೇಲೆ ಎರಡು ದಿವಸ ಆದ್ಮೇಲೆ ಆ ನೀರ್ ಕುಡಿಯಕ್ಕೆ ಯೋಗ್ಯ ಅನ್ಸಲ್ಲ ನೋಡಿ.
ಹಾ ಅನ್ಸಲ್ಲ ಅನ್ಸಲ್ಲ.
ಗಮನಿಸಿದ್ದೀರಾ?
ಹಾ ಗಮನಿಸಿದೆ,
ಕ್ಯಾನಲ್ಲೇ ಮುಚ್ಚಿಟ್ಟಿದ್ರೆ ಹಂಗೆ ಇರ್ಬೋದು.
ಹಂಗೆ ಇರ್ಬೋದಾ?
ನಾವು ಬೇರೆ ಪಾತ್ರೆಗೆ ಹಾಕೊಂಡ್ಮೇಲೆ ಒಂದಿನ ಎರಡು ದಿನ ಕುಡಿತೀವಿ, ಮೂರನೇ ದಿನ ಕುಡಿಯಕ್ ಹೋದ್ರೆ ಅದು ರುಚಿಸೋದೇ ಇಲ್ಲ. ಇದು ನಾವು ಎಂಟು ದಿನ ಪಾತ್ರೆಲಿ ಹಾಕಿಟ್ರೆ ಹಂಗೆ ಇರುತ್ತೆ, ಹೆಂಗಿರುತ್ತೆ ಹಂಗೆ, ಅದು ಯಾವುದೇ ಬದಲಾವಣೆ ಆಗಲ್ಲ.
ಹಾ
ಯಾಕೆಂದ್ರೆ ಇಲ್ಲಿ ಏನು ರಾಸಾಯನಿಕಗಳು ಏನು ಇರೋಲ್ಲ, ನ್ಯಾಚುರಲ್ ಆಗಿ ಏನು ಫಿಲ್ಟರ್ ಆಗಿ ಬಂದಿರುತ್ತೆ ಹಂಗೆ ಇರುತ್ತೆ.
ಈಗ ಏನ್ ಗೊತ್ತಾ, ಈಗ ಮಳೆ ನೀರಲ್ವಾ, ಮಳೆ ನೀರಿಗೂ ಈಗ ತಕ್ಷಣಕ್ಕೆ ಈಗ ಸ್ವಲ್ಪ ದಿನ ಏನಾಗುತ್ತೆ ಅಂತ ಸ್ವಲ್ಪ ಜನ ಈಗ Rain ಹಾರ್ವೆಸ್ಟ್ ಮಾಡ್ಕೊಂಡು ಕುಡಿಯಕ್ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಅದೇನಾದ್ರು ದೇಹಕ್ಕೆ ಅಡ್ಜಸ್ಟ್ ಆಗ್ಬೇಕು ಅಂದ್ರೆ ಸ್ವಲ್ಪ ಏನಾದ್ರು ಮಧ್ಯದಲ್ಲಿ ತೊಂದರೆ ಕೊಡುತ್ತೆ.
ಏನೇನಿಲ್ಲ, ಅದು ಮನಸ್ಸಿನ ಮೇಲೆ ಪರಿಣಾಮ, ಮನಸ್ಸು ಅವ್ರ ಮನಸ್ಥಿತಿ ಮೇಲೆ. ಈಗ ನಾವು ನೀವು ಮನೆಗೆ ಬಂದಾಗ ಸುಮ್ಮನೆ ನೀರ್ ಕೊಟ್ಟು ಸಹಜವಾಗಿ ಟ್ರೀಟ್ ಮಾಡಿ ಕಳ್ಸಿದ್ರೆ ನಿಮಗೇನು ಆಗಿಲ್ಲ.
ಹಾ
ಮಳೆ ನೀರು ಅಂತ ಇವ್ರ ಮನೆಗೆ ಅಂತ ಅವ್ರ ತಲೆಗತ್ತಿದ್ರೆ
ಹಾ ಅದು
ನೆಗಡಿ ಆಗ್ಬಿಡ್ತು ಅಂತ ನೆಗೆದಾಡ್ತಾರೆ, ಹಂಗಾಯ್ತು ಹಿಂಗಾಯ್ತು ಅಂತ. ನಾವು ಚಿಕ್ಕ ಮಕ್ಕಳು ಬಂದವರೆಲ್ಲ ಎಲ್ಲ ಕೊಡ್ತೀವಿ, ಯಾರಿಗೇನು ಏನ್ ತೊಂದ್ರೆ ಇಲ್ಲ. ಹ್ಮ್ ಆಕ್ಚುಲಿ ಇದು ಆ ನೈಸರ್ಗಿಕವಾಗಿ ಪರಿಶುದ್ಧವಾದ ನೀರು, ಮಳೆ ನೀರು. ಇನ್ನ ಕೆಲವು ಇವ್ರು ಹೇಳ್ತಿರ್ತಾರಲ್ಲ, ಹ್ಮ್ ಇದು ಡಿಸ್ಟಿಲ್ ವಾಟರ್ ತರ ಅಂತ ಮಳೆ ನೀರು.
ಹಾ ಹಾ ಹಾ.
ಡಿಸ್ಟಿಲ್ ವಾಟರ್ ನೇರವಾಗಿ ಭೂಮಿಗೆ ಬಿಡೋಕ್ಕಿಂತ ಮುಂಚೆನೆ ಹಿಡಿದು ಡಿಸ್ಟಿಲ್ ವಾಟರ್ ತರ ಯೂಸ್ ಮಾಡ್ಬೋದು ಇದು ಅಂತ ಕೆಲವರು ಹೇಳ್ತಾರೆ. ಅಂದ್ರೆ ಇದರಲ್ಲಿ ಯಾವುದೇ ಮಿನರಲ್ಸ್ ಮಿಕ್ಸ್ ಆಗಿರಲ್ಲ ಅಂತ ಕೆಲವರ ಅಭಿಪ್ರಾಯ.
ಅಲ್ಲ ಈಗ
ಆದ್ರೆ ವಾತಾವರಣದಲ್ಲಿ ಧೂಳಿನಿಂದ ತುಂಬಿದೆ ವಾತಾವರಣ, ಅದ್ರಲ್ಲೆಲ್ಲ ಮಳೆ ಬೀಳುವಾಗ ಅದೆಲ್ಲ ವಾತಾವರಣದಲ್ಲಿ ಸಿಕ್ಕಿರುತ್ತೆ, ಮಳೆ ಒಳಗೆ ಮಿಕ್ಸ್ ಆಗಿರುತ್ತೆ ಮಿನರಲ್ಸ್ ಎಲ್ಲ. ಅದು ಹಂಗಾಗದೆ ಇರ್ಲಿ ಅನ್ನೋ ಉದ್ದೇಶಕ್ಕೆ ಇದ್ದಲು ಮತ್ತೆ ಮರಳು ಇದೆಲ್ಲ ಸಂಪರ್ಕ ಕೊಡ್ಸೋದು ನೀರಿಗೆ ಅದೇ ಉದ್ದೇಶ.
ಹಾ ಹಾ ಅದ್ರಲ್ಲಿರೋದನ್ನ ಅದು ಫಿಲ್ಟರ್ ಮಾಡಿ
ಆ ಫಿಲ್ಟರ್ ಮಾಡಿ ಹೋಗುವಾಗ ಅದ್ರ ಜೊತೆಗೆ ಹೋಗುವಾಗ ಆ ಏನು ಪೂರ್ತಿ ಡಿಸ್ಟಿಲ್ ವಾಟರ್ ಆಗದೆ ಇರ್ಲಿ ಅನ್ನೋ ಉದ್ದೇಶಕ್ಕೆ ಆ ತರ ಮಾಡಿದ್ದಾರೆ ಅಂತ ನಮಗೆ ಅನ್ಸುತ್ತೆ.
ಅಲ್ಲ ಸರ್, ಈಗ ನೀವು ಇಷ್ಟೊಂದು ಶುದ್ಧವಾದ ನೀರು ಕುಡಿತಿದ್ದೀರಾ.
ಹ ಹ್ಮ್
ಈಗ ನಾವು ಕುಡಿಯೋ ನೀರನ್ನ ಯೋಚನೆ ಮಾಡಿದ್ರೆ ಈಗೆಲ್ಲ ಯಾವ ಜಮೀನುಗಳಿಗೆ ಹೋದ್ರು ಕೆಮಿಕಲ್ ಫರ್ಟಿಲೈಸರ್ ಇದ್ದೇ ಇದೆ.
ಹ ಅದು ಹೌದು, ಅದು ಬಹಳ ಯೋಚನೆ ಮಾಡ ಅಂತದ್ದು.
ಈ ಎಷ್ಟೊಂದು ನಾವು ಕುಡಿತಾ ಇದೀವಿ. ಈಗ ಯಾವ್ದೇ ಫಿಲ್ಟರ್ ಯಾವ್ದೇ ಫಿಲ್ಟರ್ ವಾಟರ್ ತಂದ್ರು ಅದ್ರಲ್ಲಿ ಸೇರ್ಕೊಂಡಿರ್ತಕ್ಕಂತ ಏನು ಈ ಕೆಮಿಕಲ್ ನ ತುಂಬಾ ತುಂಬಾ ನೀಟಾಗಿ ಎಕ್ಸ್ಟ್ರಾಕ್ಟ್ ಮಾಡಕ್ ಆಗಲ್ಲ.
ಹೌದು ಹೌದು,
ಅದಕ್ಕೆ ಆಗಲ್ಲ.
ಹಾಗಲ್ಲ
ಏನ್ ಅದ್ರಲ್ಲಿರೋ ಕಣ್ಣಿಗೆ ಕಾಣಿಸಂತ ಪರೆ ರೋಸು ಧೂಳು ಇದನ್ನೆಲ್ಲ ಕ್ಲೀನ್ ಮಾಡ್ಬೋದು, ಆದ್ರೆ ಅದ್ರೊಳಗಡೆ ಸೇರಿರೋದನ್ನ ಕ್ಲೀನ್ ಮಾಡಕ್ ಆಗಲ್ಲ.
ಏನ್ ಮಾಡ್ಬೋದು ಹಾಗಲ್ಲ
ಅದಕ್ಕೆಲ್ಲ ಕರೆಕ್ಟ್ ಆದ ಪರಿಹಾರ ಏನು ಅಂದ್ರೆ ಇದೆ ಅಂತ ಅನ್ಸುತ್ತೆ.
ಅನ್ಸುತ್ತೆ.
ಈಗ ನಿಮಗೆ ಎಷ್ಟು ಖರ್ಚಾಯ್ತು ಸರ್ ಇದು ಮಾಡೋದಕ್ಕೆ?
ಸ ಮನೆ ಕಟ್ಟುವಾಗ್ಲೇ ನಾವು ಪ್ಲಾನ್ ಮಾಡ್ಕೊಂಡಿದ್ರಿಂದ, ಮನೆ ಕಟ್ಟುವಾಗ ನಾವು ಕಟ್ಟರಿಗೆ ಹೇಳಿದ್ವು ಒಂದ್ ಸಂಪ್ ಮಾಡ್ಕೊಡ್ಬೇಕು ಅಂತ.
ಹಾ ಹಾ
ಆಯ್ತಂದ್ರು, ಅದಕ್ಕೇನ್ ಎಕ್ಸ್ಟ್ರಾ ದುಡ್ಡು ಹೆಂಗ್ ಕೇಳಲೇ ಇಲ್ಲ ಅವರು, ಅದ್ರ ಜೊತೆಗೆ ಮಾಡಿದ್ರು. ಇಟ್ಟಿಗೆ ಹಾಕ್ಸುವಾಗ ಒಂದ್ ಸಾವಿರ ಇಟ್ಟಿಗೆ ಜಾಸ್ತಿ ಹಾಕ್ಸಿದ್ರು ಅಷ್ಟೇ.
ಈಗ ನೀವು
ಸಿಮೆಂಟು ಇನ್ನೇನು ಅದ್ರ ಮನೆ ಕಟ್ಟುವ ಜೊತೆ ತಂದಿದ್ವಿ, ಅದ್ ಯಾವ್ದು ನಮಗೇನು ಖರ್ಚೆ ಬಂದಿಲ್ಲ ಕಟ್ಟಿದ್ದು. ಇನ್ನ ದೋಣಿ ಪೈಪ್ಗಳು ಅವು ಇನ್ನು ಎಷ್ಟಾಗುತ್ತೆ, ಒಂದ್ ಐದಾರು ಸಾವಿರ ರೂಪಾಯಿ.
ಅದೆಲ್ಲ P V C pipe ಅಲ್ವಾ?
P V C pipe P V C pipe
ಅದೆಲ್ಲ P V C pipe ಅಲ್ಲಿಂದ ಬಂದಿದ್ದು ಇಲ್ಲಿ ಕೆಳಗಡೆ ಬಂದು ಮತ್ತೆ ನಿಮಗೆ ಅದು ವೇಸ್ಟ್ ನೀರು ಬಂದಿದ್ದು ಅದು ಹೊರಗಡೆ ಹೋಗುತ್ತೆ.
ಹಾ ಹೊರಗಡೆ ಆಚೆ ಕೊಟ್ಟಿದ್ವಿ ಅಷ್ಟೇ, ಆಚೆ ಕೊಟ್ಟಿದ್ವಿ, ಒಳಗಡೆ ಬಿಡುತ್ತೆ.
ಸ್ಟಾರ್ಟಿಂಗ್ ಬಿಡ್ಬೇಕು ಅಂದಾಗ ಹೊರಗಡೆ ಬಿಡ್ತೀರಾ. ಅದ್ನ ಆನ್ ಮಾಡ್ಕೊಂಡ್ರೆ ಮಾತ್ರ. ಹಾ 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 ನೀವು ಚೆನ್ನಾಗಿ ಡಿಸೈನ್ ಮಾಡಿದ್ರಿ ಸರ್. ಮೇಲಿಂದ ಬಂದಿದ್ ನೀರು ಡೈರೆಕ್ಟ್ ಬಂದಿದ್ದು ಆನ್ ಮಾಡಿಬಿಟ್ಟಿದ್ದು ಅಂತಂದ್ರೆ ಕೆಳಗಡೆ ಹೋಗುತ್ತೆ.
ಹಾ ಹಾ ಹಿಂಗ ಆನ್ ಮಾಡೋದ್ ಬಿಟ್ರೆ ಕೆಳಗಡೆ ಹೋಗುತ್ತೆ.
ಹಾ
ಇದು ಆಫ್ ಮಾಡಿನ ಹಿಂಗ್ ಮೇಲ್ ಬಂದ್ಬಿಟ್ಟು ಇಲ್ಲಿ ಒಂದ್ ಸ್ವಲ್ಪ ಮೇಲೆ ಎತ್ತಿದೀವಿ, ಯಾಕೆಂದ್ರೆ ಆ ಹಂಚಿಂದ ಏನಾರು ಕಡ್ಡಿ ಕಸರು ಏನಾರು ಬಂದ್ರು ಹಿಂಗ್ ಹಿಂಗ್ ಗೊತ್ತಲ್ಲ, ಅದು ಸ್ವಲ್ಪ ಅವಾಗ ತೂಕ ಇದ್ರೆ ಇಲ್ಲೇ ಉಳ್ಕೊಂಡಿರುತ್ತೆ, ನಾವು ಆಚೆ ಬಿಟ್ಟಾಗ ಆಚೆ ಹೋಗುತ್ತೆ.
ಹೈಟ್ ಹೈಟ್ ಮಾಡಿದೀರಾ. ಹಾ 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 ಅಲ್ಲೇ ಅಲ್ಲೇ ಉಳ್ಕೊಳುತ್ತೆ. ಹಾ ಹಾ ಹಾ
ಅಲ್ಲೂ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಅವಾಯ್ಡ್ ಆಗಿ ಬರ್ಲಿ ಅಂತ.
ಅದೆಲ್ಲ ಎಷ್ಟು ಇಂಚಿನ ಪೈಪ್ ಬಳಸಿದೀರಾ ಸರ್?
ಇದು ಎರಡೂವರೆ ಇಂಚಿನ, ಎರಡೂವರೆ
ಎರಡೂವರೆ ಇಂಚಿನ ಪೈಪ್ ಬಳಸಿದೀರಾ. ಓಕೆ ಓಕೆ ಅದನ್ನ ನೀವೇನೋ ಮೇಲಿಂದ ಚುಮ್ಮಿ ನೀರ್ ಬೀಳುತ್ತೆ ಅನ್ನೋ ಕಾರಣಕ್ಕೆ ಹಾಕಿದ್ದೀರಾ ಆ ಕಾರಣಕ್ಕೆ.
ಇದು ಹಾಕಿದೀವಿ ಅಷ್ಟೇ. ಇದು ತೆಗೆದು ಹಾಕಿದ್ರು ಹಿಂಗೆ ಡೈರೆಕ್ಟ್ ಇಲ್ಲೇ ಬೀಳುತ್ತೆ.
ಹಾ ಇದು ಈ ಇದೇನಿದೆ, ಈ ಬಟ್ಟೆ ಯಾವಾಗ್ಲೂ ಹಾಕಿರ್ತೀರಾ, ಬಟ್ಟೆ ಮೇಲ್ ಬಿದ್ದು ಬಟ್ಟೆಯಿಂದ ಕೆಳಗಡೆ
ಇದು ಚಿಮ್ಮತ್ತೆ ಅಂತ ಆ, ಇದು ಇದು ಆ, ಈಗ ಇದ್ರೊಳಗಡೆ ಧೂಳು ಎಲ್ಲ ಬೀಳುತ್ತೆ ಅನ್ನೋ ಉದ್ದೇಶಕ್ಕೆ ಒಂದು ಮರದ ಫ್ರೇಮ್ ಮಾಡಿಸ್ಬಿಟ್ಟು ಒಂದು ಪಂಚೆ ಹಾಕ್ಬಿಟ್ಟಿದ್ವಿ. ಒಂದ್ ನಾಲ್ಕು ಜೋಡಿ ಇದೆ ಪಂಚೆ ಇದು ಈಗ ಮಡ್ಸಿರೋದು.
ಅದ್ರಲ್ಲಿ ಸೋಸ್ ಹೋಗುತ್ತೆ ನೀರು, ಏನ್ ತೊಂದ್ರೆ ಇಲ್ಲ.
ಏನಾಗಲ್ಲ, ಇದ್ರೊಳಗೂ ಸೋಸಿ ಹೋಗುತ್ತೆ, ಇಲ್ಲೂ ಫಿಲ್ಟರ್ ಆಗುತ್ತೆ. ಮತ್ತೆ ಮತ್ತೆ ಇದೇನು ಮುಚ್ಚಬೇಕು ಹಂಗೇನಿಲ್ಲ. ನಾವು ಮನೆ ಒಳಗಡೆನೆ ಮಾಡ್ಕೊಂಡಿರೋದ್ರಿಂದ ಯಾರಾದ್ರೂ ಏನಾರು ಹಾಕ್ತಾರೆ, ಏನಾರು ಮಾಡ್ತಾರೆ, ಆ ತರದ ಭಯನೂ ಆ ತರ ಭಯನೂ ಇಲ್ಲ.
ಹಾ, ಅದ್ಯಾವ್ದು ಭಯ ಇಲ್ಲ. ಈಗ ಇದನ್ನು ಓಪನ್ ಮಾಡಿ ತೋರಿಸ್ಬೋದಾ? ಹ್ಮ್ ಸರ್, ಇಲ್ಲ.
ಸರ್ ಇಷ್ಟು ನೀರಿದೆ ಇದು
ಹಾ,
ಹತ್ತತ್ರ ಈಗ ಇನ್ನು ಐದ್ ಸಾವಿರ ಲೀಟರ್ ನೀರಿದೆ ಸರ್. ಈಗ ಐದ್ ಸಾವಿರ ಲೀಟರ್ ನೀರು ಸ್ಟೋರ್ ಆಗಿದೆ, ಇನ್ನೊಂದು ವರ್ಷ ಆಗುವಷ್ಟು ನೀರಿದೆ.
ಐದ್ ಸಾವಿರ ಲೀಟರ್ ನೀರಿದೆ. ಅಂದ್ರೆ ಈಗ ಲಾಸ್ಟ್ ನಿಮಗೆ ಈಗ ನೀವು ಮಳೆ ಆಗಿದ್ದು ಯಾವ ಟೈಮಲ್ಲಿ ನಿಮ್ಗೆ ಎಷ್ಟು?
ನವೆಂಬರ್ ಅಲ್ಲಿ ಜೋರಾಗಿ ಮಳೆ ಬಂತು ನೋಡ್ರಿ, ಅವಾಗ ಹಿಡ್ದಿದ್ ನಾವು, ಫುಲ್ ಆಗಿತ್ತು ಅವಾಗ.
ಹಾ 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 ಓಕೆ ಓಕೆ
ಈಗ ಎರಡ್ ಸಾವಿರ ಲೀಟರ್ ಅಷ್ಟೇ ಬಳಕೆ ಆಗಿದೆ.
ಎರಡ್ ಸಾವಿರ ಲೀಟರ್ ಅಷ್ಟೇ ಬಳಸಿದ್ದೀರಾ.
ಹಾ, ಬಳಸಿ.
ಇನ್ನು ಸುಮಾರು ಇನ್ನೊಂದು ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಇದು ಆಲ್ರೆಡಿ ಮಾರ್ಚ್ ಆಯ್ತು.
ಹ್ಮ್ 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 ಹಾ, ಮತ್ತೆ
ಇನ್ನು ಸುಮಾರು ಒಂದು ಎಂಟೊಂಬತ್ತು ತಿಂಗಳು ನಿಮಗೆ ಮಳೆ ಇಲ್ಲ ಅಂದ್ರೂ ಬಳಸುವಷ್ಟು ನೀರಿದೆ.
ಬಳಸುವಷ್ಟು ನೀ ನೀರಿದೆ.
ಹಾ. ಅಂದ್ರೆ ಇದು ನೀವು ಈ ತರ ಪ್ಲಾಸ್ಟಿಕ್ ಇದನ್ನ ಬಳಸಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ಸರ್, ಕ್ಯಾಪ್ನ ಸ್ವಲ್ಪ ಗಾಳಿ ಆಡಬಾರ್ದು ಅನ್ನೋ ಉದ್ದೇಶಕ್ಕೆ ಬಳಸೋದಾದ್ರೆ.
ಯಾವ್ದು ಅಂದ್ರೆ ನಾವು ಸಂಪ್ ಮಾಡಿಸುವಾಗ ಸಿಕ್ತಿದ್ದು ಕ್ವಾಲಿಟಿ ಇದು ಮ್ಯಾನುವಲ್ ಈ ತರದ್ದೇ ಇದ್ದಿದ್ದು ಅವಾಗ.
ಹಾ ಹಾ ಹಾ.
ಇವಾಗಿಂದೆಲ್ಲ ಇನ್ನೂ ಒಳ್ಳೇದು ಒಳ್ಳೇದು ಬಂದಿದೆ.
ಈಗ ನೀವು ಈ ಸಂಪಿಗೆ ಬರೋಂತ ನೀರು ಎಷ್ಟು ಚದರದ ನೀರು ಬರುತ್ತೆ?
ಮೂರ್ ಚದ್ರದ್ ಬರೀ.
ಮೂರ್ ಚದರದ್ದು, ಬರೀ ಮೂರ್ ಚದರದ ನೀರು ನಿಮಗೊಂದು ಸಾಧಾರಣವಾಗಿ ಒಂದು ಮೂರ್
ಹಾ, ವರ್ಷದ ನೀರು ಆಗುತ್ತೆ ನಮಗೆ, ವರ್ಷದ ನೀರಾಗಿ ಉಳಿಯುತ್ತೆ ಇನ್ನ. ನಾವು ಬಳಸ್ತಿರೋದು ಬರೀ ಏಳ್ ಸಾವಿರ ಲೀಟರ್ ಅಷ್ಟೇ. ಏಳ್ ಸಾವಿರ ಲೀಟರ್ ಅಷ್ಟೇ ಬರಲ್ಲ, ಒಂದು ದಿನದ ಮಳೆಗೆ ಹದ್ಮೂರ್ ಸಾವಿರ ಲೀಟರ್ ಒಂದ್ ಎರಡು ಗಂಟೆ ಮಳೆಗೆ ಸ್ಟೋರ್ ಆಗಿತ್ತು ಒಂದ್ಸಲ ಮುಂದ್ಗಡೆ ಬಳಕೆ ನೀರಿನ ಸಂಪಿ.
ಹಾ ಹಾ
ಅಂದ್ರೆ ವರ್ಷದಲ್ಲಿ ಎಷ್ಟು ಮಳೆ ಬರುತ್ತೆ, ಒಂದ್ ದಿನಕ್ಕೆ ಹದ್ಮೂರ್ ಸಾವಿರ ಲೀಟ್ರು ಬರೀ ಮೂರ್ ಚದರಕ್ಕೆ ಬಂದಿತ್ತೆ ಅಂದ್ರೆ ಅಂತದೆಷ್ಟು ಮಳೆ ಬಂದಿರುತ್ತೆ ಅಲ್ಲ. ನನಗೆ ನವೆಂಬರ್ ಅಲ್ಲಿ ಹಿಡಿದ ನೀರು ಇಷ್ಟೊಂದ್ ನೀರು ಸ್ಟಾಕ್ ಇದೆ ಅಂತ ನನಗೆ ಅನ್ಸಿರ್ಲೇ ಇಲ್ಲನೋ. ಮನೆಯಲ್ಲಿ ನೀರು ದಿನ ತೆಕ್ಕೊಳ್ಳುವಾಗ ನೀರ್ ಖಾಲಿ ಆಗ್ತಾ ಬಂದಿರ್ಬೋದು, ಮಳೆ ಎಷ್ಟು ದಿನಕ್ಕೆ ಬರುತ್ತೋ ಅಂತ ಯೋಚನೆ ಮಾಡ್ತಿದ್ದು. ಈಗ ನೋಡಿದ್ರೆ ಅಷ್ಟೊಂದ್ ನೀರ್ ಇದೆಯಲ್ಲ, ಇನ್ನು ಐದ್ ಸಾವಿರ ಲೀಟರ್ ನೀರು ಜಾಸ್ತಿ ಇದೆ.
ಅಂದ್ರೆ ನೀವೇನ್ ಸುಮಾರು ಅಲ್ಲಿಗೆ ಒಂದ್ ಎರಡ್ ಸಾವಿರ ಲೀಟರ್ ನೀರನ್ನ ಬಳಸಿರ ಅಡಿಗೆಗೆ ಮತ್ತೆ ಕುಡಿಯೋದಕ್ಕೆ.
ಬಳಸಿದ್ವಿ ಅಷ್ಟೇ ಕುಡಿಯೋದಕ್ಕೆ.
ಆ ಎಷ್ಟು ಒಂದು ಅಲ್ಲಿಗೆ ಮೂರುವರೆ ತಿಂಗಳಿಗೆ ಅಷ್ಟು ಬಳಸಿದೀರಾ?
ಹಾ, ಮೂರ್ ತಿಂಗಳು ಐದ್ ತಿಂಗಳಿಗೆ ಅಂದ್ರೆ ಹಾ ಐದ್ ತಿಂಗಳಿಗೆ ಅಷ್ಟು ಬಳಸಿದ್ವಿ ಅಷ್ಟು ಬಳಸಿದ್ವಿ ಹಾ ಬಳಸಿದ್ವಿ.
ಹಾ, ಐ ಐದ್ ತಿಂಗಳಿಗೆ ಅಷ್ಟು ಬಳಸಿದೀರಾ. ಐದ್ ತಿಂಗಳಿಗೆ ಎರಡ್ ಸಾವಿರ ಲೀಟರ್ ಬಳಸಿದೀರಾ ಅಂತಂದ್ರೆ ನಿಮಗೆ ಇನ್ನೂ ಐದ್ ಸಾವಿರ ಲೀಟರ್ ಇದೆ ಅಂದ್ರೆ ಇನ್ನು ಸುಮಾರು ಒಂದ್ ವರ್ಷ ಬೇಕಾದ್ರೆ ಬಳಸ್ಬೋದು.
ಹಾ, ವರ್ಷ ಬೇಕಾದ್ರೆ ಬಳಸ್ಬೋದು,
ಅದಕ್ಕೆ ಲಿಮಿಟೇಷನ್ ಇಲ್ಲ ಸರ್, ಅಷ್ಟು ದಿನ ಸ್ಟೋರ್ ಮಾಡಿದ್ರೆ ಏನಾಗುತ್ತೆ? ಏನಿಲ್ಲ.
ಏನಾಗಲ್ಲ ಏನಾಗಲ್ಲ.
ಎಷ್ಟು ದಿನ ಸ್ಟೋರ್ ಮಾಡಿದ್ರೆ ಏನಾಗಲ್ಲ.
ಈಗ ಒಂದು ಎರಡು ವರ್ಷದ ಹಿಂದೆ, ಎರಡ್ ಮೂರು ವರ್ಷದ ಹಿಂದೆ ನಮ್ಮ ಪರಿಚಯದವರು ಶಂಕರನಹಳ್ಳಿ ಗುರುಮೂರ್ತಿ ಅಣ್ಣ ಅಂತ ನಾವು ಅಂಗಡಿ ಇಟ್ಕೊಂಡಿದ್ವಲ್ಲ, ಅವ್ರ ಮನೆ ಅವ್ರ ಮಗನ್ ಮದ್ವೆ ಆಯ್ತು ಹೊಳಲ್ಕೆರೆ ಚೌಟ್ರಿ.
ಹಾ ಹಾ
ಅವ್ರಿಗೆ ಕುಡಿಯೋ ನೀರು, ಫಿಲ್ಟರ್ ನೀರು ಯಾರಿಗೋ ನೇಮಿಸಿದ್ರು. ಅವಾಗ ಫುಲ್ ಕ್ಯಾನ್ಗಳಲ್ಲಿ ತರೋರು, ಇವಾಗ ಬಾಟ್ಲು ಕೊಡ್ತಿರ್ಲಿಲ್ಲ, ಕ್ಯಾನ್ಗಳಲ್ಲಿ ತಂದು ಕೊಡೋರು.
ಹಾ
ಅವ್ನ ನೀರ್ನೇನು ಏನೋ ಬರ್ಲಿಲ್ಲ ಅಂತಲೋ, ಖಾಲಿ ಆಯ್ತು ಅಂತಲೋ, ಅರ್ಜೆಂಟ್ ನೀರ್ ಬೇಕು, ನೀರ್ ಖಾಲಿ ಆಗಿದೆ
ಹಾ
ಹಿಂಗ್ ಮಾತಾಡ್ತಿದ್ರು. ಬಾರಣ ನಾನ್ ಕೊಡ್ತೀನಿ ಅಂತೇಳಿ ಟ್ಯಾಕ್ಟರ್ ತಗೊಂಬಂದು ಇಪ್ಪತ್ತು ಲೀಟರ್ ಬಾಟ್ಲಿಗಳು ಅಂತ ಇಪ್ಪತ್ತು ಕ್ಯಾನು ನೀರ್ ಕೊಟ್ಟು ಕಳಿಸ್ತಿದ್ದೆ ನೀನ್ ಮಳೆ ನೀರ್ದೆ.
ಹಾ ಬ್ಯಾರಲಲ್ಲಿ. ಹಾ ಅಂದ್ರೆ ಅಲ್ಲಿ ಜನಗಳಿಗೆ ಏನೋ ಡಿಫ್ರೆನ್ಸ್ ಗೊತ್ತಾಗಿರಲ್ಲ.
ಜನಗಳಿಗೆ ಗೊತ್ತಾಗಿರೋದಲ್ಲ, ಅಂದ್ರೆ ಕೊಟ್ರು ನಮಗೆ ನೀರಿತ್ತು ಅಂತ.
ಹಾ, ಕೊಟ್ರು ನೀರಿತ್ತು.
ಹಾ, ಸಂದರ್ಭದಲ್ಲಿ ಹಂಗ್ ಕೊಟ್ಟಿದ್ರು ನಮಗೆ ನೀರ್ ಶಾರ್ಟೇಜ್ ಆಗ್ಲೇ ಇಲ್ಲ.
ಓಕೆ ಓಕೆ.
ಮತ್ತೆ ನೆಕ್ಸ್ಟ್ ಒಂದ್ ಹದಿನೈದು ಇಪ್ಪತ್ತು ದಿನಕ್ಕೆ ಮಳೆ ಬಂತು, ಮತ್ತೆ ಸ್ಟೋರ್ ಆಯ್ತು. ಈಗ ನಮ್ಮನೇಲಿ ನಮ್ಮ ಮನೇಲಿ ಯಾವ್ದಾದ್ರು ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡಿದ್ರೆ ನಾವು ನೀರ್ ತರಕ್ ಹೋಗಲ್ಲ, ಇದೇ ನೀರು ಕುಡಿಯಕ್ಕೆ, ಅಡಿಗೆ ಮಾಡಕ್ಕೆ ಎಲ್ಲದಕ್ಕೂ ಇದೇ ನೀರು ಕೊಡ್ತೀವಿ.
ಅಂದ್ರೆ ಈಗ ಎಲ್ಲಾರು ಕಾಮನ್ ಆಗಿ ಹೊಸದಾಗಿ ಮನೆ ಮಾಡ್ಕೊಂಡ್ರು ಅಂತಂದ್ರೆ ಸಂಪಂತೂ ಮಾಡೇ ಮಾಡ್ತಾರೆ, ಖಂಡಿತ ಸಂಪಂತೂ ಮಾಡೇ ಮಾಡ್ತಾರೆ.
ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ.
ಒಂದ್ ಮನೆ ಹೊಸದಾಗಿ ಮನೆ ಮಾಡ್ತಾ ಇದಾರೆ ಅಂತಂದ್ರೆ ಇದೊಂದ್ ಪ್ಲಾನ್ ಮಾಡ್ಕೊಳೋದು ಚೆನ್ನಾಗಿರುತ್ತೆ.
ಹಾ ಹೌದು, ಈಗ ಹಾ
ಏನ್ ಸಂಪ್ ಮಾಡ್ಬೇಕಾದ್ರೆ ಎರಡನ್ನೂ ಒಂದು ದೊಡ್ಡದೊಂದು ಹತ್ ಸಾವಿರ ಲೀಟರ್ ಸಂಪ್ ಮಾಡೋ ಬದಲು ಐದ್ ಸಾವಿರ ಲೀಟರ್ ಐದ್ ಸಾವಿರ ಲೀಟರ್ ಎರಡು ಮಾಡ್ಕೊಂಡ್ರೆ ಐದ್ ಸಾವಿರ ಲೀಟರ್ ಈಗ ಸುಮಾರು ಒಂದ್ ನಾಲ್ಕ್ ಜನ ಮನೇಲಿ ಇದಾರೆ ಅಂತಂದ್ರೆ ಆ ಒಂದ್ ತಿಂಗಳಿಗೆ ಏನು ನೀವೀಗ ನೀವಿರೋದು ಮೂರ್ ಜನ ಇದೀರಲ್ವಾ,
ಹೌದು, ನಾವು ಒಟ್ಟಿಗೆ ದಿನಕ್ಕೆ ನಾಲ್ಕು ಜನ ಇದ್ದೇ ಇರ್ತೀವಿ ಯಾರಾದ್ರೂ.
ಅಲ್ಲಿ ನಿಮಗೆ ಸುಮಾರು ಒಂದ್ ಐದ್ ತಿಂಗಳಿಗೆ ಎರಡ್ ಸಾವಿರ ಲೀಟರ್ ಖಾಲಿ ಆಗಿದೆ ಅಂತಂದ್ರೆ ಮನೇಲಿ ಒಂದ್ ಐದ್ ಜನ ಇದಾರೆ ಅಂತಂದ್ರೆ ಆ ಒಂದ್ ಐದ್ ತಿಂಗ್ ಐದರಿಂದ ಆರ್ ತಿಂಗಳು ಮಳೆ ಬರೋ ಗ್ಯಾಪ್ ಅಲ್ಲಿ ಒಂದ್ ಆರ್ ತಿಂಗಳಲ್ಲಿ ಸುಮಾರು ಒಂದ್ ಐದ್ ಸಾವಿರ ಲೀಟರ್ ಆದ್ರೆ ಒಂದ್ ವರ್ಷ ಖಂಡಿತ ಆಗುತ್ತೆ ಅವ್ರಿಗೆ.
ಹೌದೌದು, ಒಂದ್ ವರ್ಷ ಆಗುತ್ತೆ. ಯಾಕೆಂದ್ರೆ ಮಳೆಗಾಲದಲ್ಲಿ ಮಳೆ ನೀರ್ ಬರುತ್ತೆ, ಬಳಸ್ತಿರ್ತೀವಿ, ಅದೇನ್ ಲೆಕ್ಕಿಲ್ಲ. ಲಾಸ್ಟ್ ಸ್ಟೋರ್ ಆಗಿದ್ದೆ ಲೆಕ್ಕ. ಹಂಗ ಇನ್ನು ತುಂಬಾ ಜನ ನಮ್ಮ ಸ್ನೇಹಿತರು, ಪರಿಚಯ ಇರೋರು ಎಲ್ಲ ಇಲ್ಲಿ ಬಂದಾಗ, ಕುಡ್ದಾಗ, ಆ ಇದೆಲ್ಲ ನೋಡಿದಾಗ ನಾವು ಮಾಡ್ಬೇಕು ಅಂತೇಳಿ ತುಂಬಾ ಆಸಕ್ತಿ ವಹಿಸ್ತಾರೆ. ಆ ಮತ್ತೆ ಏನೋ ಕಾರಣಕ್ಕ ಏನೋ ಮತ್ತೆ ಹಂಗೆ ಸುಮ್ಮನೆ.
ಮತ್ತೆ ಅಂದ್ರೆ ಇನ್ ಕೆಲವ್ರಿಗೆ ಒಂದ್ ಇರುತ್ತೆ ಸರ್, ನಾವ್ ಎಷ್ಟ್ ದಿನ ಇರ್ತೀವೋ ಏನೋ, ಹೇಗೆ ಒಳ್ಳೆ ತಿಂದ್ರು ಸಾಯ್ತೀವಿ, ಕೆಟ್ಟ ತಿಂದ್ರು ಸಾಯ್ತೀವಿ ಅಂತ ಅಂತಾರೆ. ಆ, ಅದೇ ಇದೇ ತರ ಮಾತಾಡ್ಬೇಕಾದ್ರೆ ನಮ್ ಸ್ನೇಹಿತರೊಬ್ರು ಹೇಳಿದ್ರು, ಎಷ್ಟ್ ದಿನ ಇರ್ತೀವೋ ಗೊತ್ತಿಲ್ಲ, ನಾವ್ ಯಾಕೆ ಇಷ್ಟೊಂದು ಶುದ್ಧವಾದ ಆಹಾರ, ಶುದ್ಧವಾದ ನೀರು, ಶುದ್ಧವಾದ ಗಾಳಿ ಇಷ್ಟೊಂದು ಹುಡ್ಕೋದ್ ಯಾಕೆ ಅಂತಂದ್ರ ಅದಕ್ಕೆ ಅವ್ರು ಹೇಳಿದ್ರು, ಎಷ್ಟ್ ದಿನ ಇರ್ತೀವಿ ಗೊತ್ತಿಲ್ಲಲ್ವಾ, ಗೊತ್ತಿಲ್ಲದೆ ಇರೋ ಕಾರಣಕ್ಕೇನೆ ಇದನ್ನೆಲ್ಲ ಶುದ್ಧವಾಗಿ ತಿನ್ಬೇಕು.
ಅಂದ್ರೆ
ಗೊತ್ತಿದ್ರೆ ನಾವು ನಾಳೆ ಸಾಯ್ತೀವಿ ನಾಡಿದ್ ಸಾಯ್ತೀವಿ ಅಂತ ಗೊತ್ತಿದ್ರೆ ನೀವು ಅದನ್ನೆಲ್ಲ ಇದ್ ಮಾಡೋದ್ ಬೇಕಾಗಲ್ಲ.
ಆ ಮತ್ ನಮಗೆ ಮುಖ್ಯವಾಗಿ ಏನು ಅಂತಂದ್ರೆ, ಯಾರಿಗಾರಾಗ್ಲಿ ನೋಡ್ರಿ, ಈ ಆಚೆ ಕಡೆಯಿಂದ ಫಿಲ್ಟರ್ ನೀರು ತಗೊಂಬರೋರಿಗೆ ಅವ್ರಿಗೆಲ್ಲ ಒಂದು ದಾವತೆ ಇರುತ್ತೆ. ನೀರಿನ ನಿಲ್ಲಿಸ್ತಾರೆ, ನೀರ್ ತರಕ್ ಹೋಗ್ಬೇಕು, ಅಷ್ಟೊಳ ನೀರ್ ತಂದಿಕ್ಕೆ ಹೋಗ್ಬೇಕು, ಡ್ಯೂಟಿಗೆ ಹೋಗೋದೇ ತರ್ಬೇಕು, ನೀರ್ ಖಾಲಿ ಆಯ್ತು ಮನೆಯವ್ರೆ ಅಂಕ ಹಾ
ಹ. ಸುಮಾರು ಹೇಳ್ಬೇಕು ಅಂದ್ರೆ ದಿನದಲ್ಲಿ ಒಂದ್ ಹತ್ ನಿಮಿಷ ಅಂತೂ ಅದು ನೀರ್ ತರ್ಬೇಕು ಅನ್ನೋದು ಒಂದ್ ಹತ್ ನಿಮಿಷ ಟೈಮ್ ವೇಸ್ಟ್ ಮಾಡುತ್ತೆ ಒಂದ್ ದಿನದಲ್ಲಿ.
ಒಂದ್ ಒಂದ್ ಟೈಮ್ ವೇಸ್ಟ್ ಮಾಡುತ್ತೆ. ಆ ಕಡೆ ಒತ್ತಡನೂ ಉಂಟಾಗುತ್ತೆ ಮನ್ಸಿಗೆ.
ಒತ್ತಡ
ನೀರು ನೀರು ಅಂತ ಹೇಳ್ಬಿಟ್ಟು. ನಮಗೆ ಆತರ ನೀರು ಅನ್ನೋದು ಏನ್ ಸಮಸ್ಯೆನೇ ಇಲ್ಲ.
ಅಂದ್ರೆ ಆಮೇಲೆ ನೀರು ರಿಲೇಷನ್ ಬರ್ತಾರೆ ಅಂದ್ರೆ ಎರಡ್ ಕ್ಯಾನ್ ತರ್ಬೇಕು, ಫಂಕ್ಷನ್ ಆಯ್ತು ಅಂದ್ರೆ ನೀರಿಗೋಸ್ಕರ ಸಪ್ರೇಟ್ ಆಗಿ ಅಮೌಂಟ್ ಎತ್ತಿಟ್ಟು ಅದನ್ನ ತರಿಸ್ಬೇಕು.
ಅಡ್ಕೆ ಅಂತ ತರ್ಬೇಕು. ಹಾ ಹಾ ತರಿಸ್ಬೇಕು.
ಆದ್ರೆ ನಿಮಗೆ ಅದ್ಯಾವ್ದು ಇಲ್ಲ ಈಗ.
ಆ ತರದ್ದೇನಿಲ್ಲ.
ಆದ್ರೆ ಅದನ್ನೆಲ್ಲ ಲೆಕ್ಕ ಹಾಕೊಂಡ್ರೆ ನಿಮಗೇನ್ ಇದಕ್ಕೆ ನೀವೇನು ಸಪ್ರೇಟ್ ಆಗಿ ಮಾಡ್ಬಿಟ್ಟು ಮಾಡ್ಸೋದಕ್ಕೆ ಖರ್ಚು ಮಾಡಿದ್ರ ಅಂತ ಅನ್ಕೊಂಡ್ರು ಅದ್ ಆಲ್ರೆಡಿ ನಿಮಗೇನ್ ಅದು ಬಂಡವಾಳ ಹಾಕಿ ಬಂದೋಗಿದೆ.
ಹಾ
ಅದು ಸುಮಾರು ಒಂದ್ ಎರಡ್ ಮೂರು ವರ್ಷಕ್ಕೆ ಬಂದೋಗಿದೆ.
ಹಾ ಬಂದೋಗಿದೆ. ಅದ ನಮ್ದೀಗ ಒಂದು ಯಾವುದೇ ವಸ್ತು ಆದ್ರೆ ಹಳೇದಾಗ ಹಾಳಾಗುತ್ತಲ್ಲ, ಇದ್ರಾಗ ಏನ್ ಹಾಳಾಗಂತದ್ ಏನೇನು ಇಲ್ವಲ್ಲ, ಏನ್ ಏನ್ ಹಾಳಾಗ.
ಹಾಳಾಗಂತದ್ದೇನಿಲ್ಲ,
ಈ ತೊಟ್ಟಿ ನೀರ್ ತುಂಬಿದ್ರೆ ಎಷ್ಟು ವರ್ಷ ಆದ್ರೂ ಹಾಳಾಗಲ್ಲ ತೊಟ್ಟಿಗಳು, ಸಂಪುಗಳು.
ಹಾಳಾಗಲ್ಲ,
ಆ ನೀರ್ ತೆಗೆದ್ರೆ ಹಾಳಾಗ್ತವೆ, ನೀರ್ ತುಂಬಿದ್ರೆ ಹಾಳಾಗಲ್ಲ.
ಹಾಳಾಗ್ತಾ
ಅದು ನೆಲಸಂಪುಗಳಂತೂ ಹಾಳಾಗದೇ ಇಲ್ಲ.
ಹಾಳಾಗಲ್ಲ ಮಾಮೂಲಿ.
ಹಾಳಾಗ ವಾಶ್ ಮಾಡಿದಾಗ ಗೋಡೆಗಳಿಗೆಲ್ಲ ಸುಣ್ಣ ಹಚ್ತೀವಿ, ಸುಣ್ಣ ಹಚ್ತೀವಿ,
ಹಾ ಸುಮ್ಮನೆ ಈಗ ಇದನ್ನೆಲ್ಲ ವಾಶ್ ಮಾಡ್ಬೇಕು ಅಂದ್ರೆ ನಮ್ಮ ಮೋಟರ್ ಇಟ್ಬಿಟ್ಟು ನೀರ್ ಖಾಲಿ ಮಾಡ್ತೀವಿ.
ನೀರ್ ಖಾಲಿ ಮಾಡ್ಬಿಡ್ತೀವಿ, ನೀರ್ ಖಾಲಿ ಮಾಡ್ತೀವಿ.
ಆ ಆ ಟೈಮಲ್ಲಿ ನೀವು ನೀರ್ ಖಾಲಿ ಮಾಡಿ ಕ್ಲೀನ್ ಮಾಡ್ತೀರಲ್ಲ, ಆ ಟೈಮ್ ತಕ್ಷಣಕ್ಕೆ ಮಳೆ ಬರ್ಲಿಲ್ಲ ಅಂದ್ರೆ
ಹಾ ಅದೇ ಬೇರೆ ನಾವು ಇವಾಗ ಮುಂಚೆ ಎಲ್ಲ ಮಾಡ್ತಿದ್ವು ಅಂದ್ರೆ ಡ್ರಮ್ಗಳಲ್ಲಿ ತುಂಬಿಟ್ಕೊಂತಿದ್ದು, ಒಂದ್ ಇನ್ನೂರು ಮುನ್ನೂರು ಐನೂರು ಲೀಟರ್ ವರೆಗೂ ಡ್ರಮ್ಗಳು ಸ್ಟಾಕ್ ಮಾಡ್ಕೊಂಡ್ಬಿಟ್ಟು ವಾಶ್ ಮಾಡ್ತಿದ್ವು.
ಹಾ ತುಂಬಿಟ್ಕೊಂಡ್ರ ಆಮೇಲೆ ವಾಶ್ ಮಾಡ್ತಿದ್ರಿ.
ಲಾಸ್ಟ್ ತುಂಬಿಟ್ಕೊಂಡು ವಾಶ್ ಮಾಡಿ ಮಳೆ ಬಂದಾಗ ಸ್ಟೋರ್ ಮಾಡಿ ಅಲ್ಲಿವರೆಗೂ ಆ ನೀರನ್ನ ಬಳಸ್ಕೊಂಡು ಇರ್ತಿದ್ವು.
ಈಗ ನೀವು ಇದನ್ನ ಎತ್ಕೊಂತೀರಲ್ವಾ, ಅಡಿಗೆ ಮನೇಲಿ ಯಾವ ತರ ಸ್ಟೋರ್ ಮಾಡ್ಕೊಂತೀರಾ?
ಹಾ ಇದರಿಂದ ಡೈರೆಕ್ಟ್ ಒಂದೇ ನಲ್ಲಿ ನಾವು ಮನೆ ಕಟ್ಸುವಾಗ್ಲೇ ಆ ತರ ಮಾಡ್ಕೊಂಡಿರೋದು.
ಹಾ ಹಾ ಹಾ
ಇದಕ್ಕೆ ಸಪರೇಟ್ ಹಾಫ್ ಎಚ್ ಪಿ ಮೋಟರ್ ಇಟ್ಕೊಂಡಿದ್ವಿ.
ಹಾ
ಕೋಣೆಯಲ್ಲೇ ನಾವು ನೀರುಗೆ ಇದರಿಂದ ಒಂದ್ ಸಪರೇಟ್ ನಲ್ಲಿ ಹಾಕೊಂಡಿದ್ವಿ.
ಹಾ
ಆ ಸ್ವಿಚ್ ಕೋಣೆಯಲ್ಲೇ ಇಟ್ಕೊಂಡಿದ್ವಿ, ನಲ್ಲಿ ಪಕ್ಕನೆ ಸ್ವಿಚ್.
ಹಾ ನೆಲ್ಲಿ ಪಕ್ಕನೇ ಸ್ವಿಚ್ ಇದೆ, ನೀವು ಸ್ವಿಚ್ ಆನ್ ಮಾಡಿ ನೆಲ್ಲಿ ಆನ್ ಮಾಡಿದ್ರೆ ಅಲ್ಲೇ ನೀರು ಬಂತು.
ಸ್ವಿಚ್ ಹಾಕಿದ ತಕ್ಷಣ ಅಲ್ಲೇ ನೀರ್ ಬೀಳುತ್ತೆ. ಎಷ್ಟ್ ಲೀಟರ್ ನೀರ್ ಬೇಕು ತೆಕ್ಕಂತಾರೆ, ಅಲ್ಲೇ ಆಫ್ ಮಾಡ್ತಾರೆ. ಯಾರ ಮಕ್ಳು ಹೆಣ್ಮಕ್ಳು ಯಾರು ಬೇಕಾದ್ರೂ ಆಫ್. ಇನ್ನು ಬಿಲ್ಡಿಂಗ್ ಮನೆಯವರಾದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹೆಂಚಿನ ಮನೆಯಲ್ಲಿ ಕಷ್ಟ. ಬಿಲ್ಡಿಂಗ್ ಮನೆಯವರಾದ್ರೆ ಮೇಲ್ಗಡೆ ಎತ್ಬಿಟ್ಟು ನೀರ್ ಹಾಕ್ಬಿಟ್ಟು ಗುಡ್ಸಿ ಕ್ಲೀನ್ ಮಾಡ್ಕೊಂಡ್ ಬಿಟ್ಕೊಂಡ್ಬಿಡ್ಬೋದು. ನಾವು ಹಂಚು ಕ್ಲೀನ್ ಆಗೋವರೆಗೂ ಕಾಯ್ಬೇಕು, ಯಾವಾಗ ಕ್ಲೀನ್ ಆಗುತ್ತೋ ಏನೋ, ಜೋರು ಮಳೆ ಬರಬೇಕು, ಅದೆಲ್ಲ ಗಲೀಜೆಲ್ಲ ಕಿತ್ತೋಗ್ಬೇಕು, ಸ್ವಚ್ಛ ಆಗ್ಬೇಕು ಅಂತ ನೀರ್ ಹಿಡ್ಕೋಬೇಕು.
ಹಾ ಕಾಯ್ಬೇಕು.
ಹೆಂಗೇ ಹಿಡಿದ್ರು ಹೆಂಚಿನಿಂದ ಸ್ವಲ್ಪ ಡಸ್ಟ್ ಬರ್ತಾನೆ ಇರುತ್ತೆ ಅಂತ ನಾವ್ ಯೋಚನೆ ಮಾಡ್ತೀವಿ.
ಈಗ ಆರ್ ಸಿ ಸಿ ಮನೆ ಆಯ್ತು ಅಂತಂದ್ರೆ ಒಂದ್ಸರಿ ಒಂದ್ಸರಿ ಕ್ಲೀನ್ ಮಾಡ್ಕೊಂಡ್ಬಿಟ್ಕೊಂಡ್ರೆ ಒಂದ್ಸರಿ ಮಳೆ ಬಿತ್ತು ಅಂದ್ರೆ ಅದೆಲ್ಲ ಇರೋದೆಲ್ಲ ಮಿಕ್ಕಿದ್ದೆಲ್ಲ ಡಸ್ಟ್ ಹೋಗುತ್ತೆ.
ಹಾ ಕ್ಲೀನ್ ಮಾಡ್ಕೊಂಡ್ಬಿಟ್ಕೊಂಡ್ರೆ ಕ್ಲೀನ್ ಆಗಿರುತ್ತೆ, ಸ್ವಚ್ಛವಾದ ನೀರೇ ಬರ್ತಿರುತ್ತೆ.
ನೀವ್ ಎರಡನೇ ಸರಿ ಮಳೆ ಬಂದ ತಕ್ಷಣ ಸ್ಟೋರ್ ಮಾಡ್ಕೊಂಡ್ಬಿಡ್ಬೋದು,
ಸ್ಟೋರ್ ಮಾಡ್ಕೊಬೋದು. ಅವ್ರದ್ದು ಬಹಳ ಈಸಿ ಬಿಲ್ಡಿಂಗ್. ನಾವು ಹಂಚಿ ಮೇಲೆ ಹತ್ತಿ ಕ್ಲೀನ್ ಮಾಡಕ್ಕಾಗಲ್ಲ, ಹೆಚ್ಚು ನೈಸರ್ಗಿಕವಾಗಿ ಕ್ಲೀನ್ ಆಗ್ಬೇಕು, ಅಲ್ಲಿವರೆಗೂ ವೇಟ್ ಮಾಡ್ಬೇಕು.
ಕ್ಲೀನ್ ಆಗ್ಬೇಕು. ಹಾ
ನಮ್ಮೂರ್ನಲ್ಲಿ ಒಬ್ರು ಸಿದ್ಧಂಜಪ್ಪ ಅಂತಿದ್ದಾರೆ, ಆಂಜನೇಯ ದೇವಸ್ಥಾನದ ಹಿಂಭಾಗದ ಮನೆ.
ಹಾ ಹಾ
ಅವ್ರ ಆಸಕ್ತಿ ಹೆಂಗಿದೆ ಅಂದ್ರೆ, ಅವರು ಡ್ರಮ್ಗಳು ಬರ್ತಾವಲ್ಲ, ಇನ್ನೂರು ಲೀಟರ್ದು ಡ್ರಮ್ಗಳು, ಹಾ ಬ್ಯಾರ್ಲು, ಆ ತರದವು ಮನೆಯಲ್ಲಿ ಒಂದು ರೂಮ್ನೇ ಮಾಡ್ಕೊಂಬಿಟ್ಟಾರೆ, ನೀರಿನ ರೂಮ್ ಅಂತ ಅದು.
ಹಾ ಬರಲ್ಲ. ಹಾ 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 ಹಾ
ಅದಕ್ಕೆ ಡ್ರಮ್ಗಳು ಇಟ್ಬಿಟ್ಟಿದ್ದಾರೆ, ಒಂದ್ ಆರೋ ಏಳೋ ಡ್ರಮ್ಗಳು ಇಟ್ಕೊಂಡಾರೆ.
ಹಾ
ಅವ್ರು ಎಷ್ಟ್ ಬೇಕಾದ ಅಷ್ಟು ಇಟ್ಕೊಂಡು. ಮಳೆ ಬಂತಲ್ಲ, ಅವ್ರದ್ದು ಕರಿಯಂಚಿನ ಮನೆ, ಹಾ ಈಗ್ಲೂ ಇದೆ ಮನೆ, ಕರಿಯಂಚಿನ ಮನೆ.
ಫ್ರೆಂಚಿನ ಮನೆ.
ಆ ಅವರು ಮಳೆ ಬಂದಾಗ ನೀರ್ ಚೆನ್ನಾಗಿದೆ ಅಂತೆಲ್ಲ ನೋಡ್ಬಿಟ್ಟು ಸೂರಿಗೆ ಬಕೀಟು ಬಿಂದಿಗೆಗಳೆಲ್ಲ ಇಟ್ಬಿಟ್ಟು ಅದನ್ನ ಹಿಡಿದು ತಗೊಂಡೋಗಿ ಒಯ್ಕಂತಾರೆ ಸೋಸಿ.
ಓಹೋ ಹಾ.
ನಾವ್ ಹಿಂಗ್ ಪಂಚೆ ಹಾಕಿದ್ವಲ್ಲ, ಹಿಂಗ್ ಪಂಚೆ ಅದು ಬ್ಯಾರ್ಲಿಗೆ ಕಟ್ಬಿಟ್ಟು ಬಾಯಿಗೆ ಹಾಕ್ಬಿಟ್ಟು ಸೋಸಿ ಒಯ್ತಾರೆ.
ಬ್ಯಾರ್ಲಿ ಬಾಯಿಗೆ ಹಾಕ್ಬಿಟ್ಟು
ಅವಾಗ ಮಳೆ ಬಂದಾಗ ಹಿಂಗ್ ಹಿಡ್ಕೊಂಡು ಒಯ್ದು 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 ಒಂದು ಕೊನೆಯಷ್ಟೊತ್ತಿಗೆ ಒಂದ್ ಐದಾರು ಬ್ಯಾರಲ್ ಭರ್ತಿ ಮಾಡ್ಕೊಂತಾರೆ ನೀರು.
ಅದನ್ನ ಅವ್ರು ಕುಡಿಯೋಕೆ ಬಳಸ್ತಾರೆ.
ಹಾ, ಕುಡಿಯಕ್ ಮಾತ್ರ ಬಳಸ್ತಾರೆ ಅನ್ಸುತ್ತೆ, ಅಡಿಗೆಗೆ ಬಳಸ್ತಾರೆ ಹೆಂಗ್ ಗೊತ್ತಿಲ್ಲ, ಕುಡಿಯಕ್ ಬಳಸ್ತಾರೆ. ಆಕಾಶವಾಣಿ ವಿಜಯ ಅಂಗಡಿ ಅವರು ಇಲ್ಲಿಗೆ ಬಂದು ಖುದ್ದು ಅವರು ರೆಕಾರ್ಡಿಂಗ್ ಮಾಡ್ಕೊಂಡು ಹೋಗಿ ವಿತರಿಸಿದ್ರು ಎರಡ್ ಮೂರ್ ಸಲ ಆಕಾಶವಾಣಿಯಿಂದ.
ಆಕಾಶವಾಣಿಯಿಂದ.
ಆ ಮತ್ತೆ ಇವಾಗ ಅವರು ಆಗ್ಲೇ ರೆಕಾರ್ಡಿಂಗ್ ಮಾಡ್ಕೊಂಡು ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದು ಎರಡ್ ಸಾವಿರ ರೂಪಾಯಿ ಕೊಟ್ಟೋಗಿದ್ರು. ಇದನ್ನ ಬಾ ಒಂದು ಮಳೆ ನೀರು ಕೊಯ್ಲು ಕಾರ್ಯಾಗಾರದ ಇದರಲ್ಲಿ ವಿಚಾರ ಮಂಡಿಸಿದ್ರೆ ಅಂತ ಹೇಳ್ಬಿಟ್ಟು ಒಂದ್ ಸರ್ಟಿಫಿಕೇಟ್ ಕೊಟ್ಟು ಆ ಭಾರತಿ ಇದರಿಂದ ಪ್ರಸಾರ ಭಾರತಿಯಿಂದ ಬಂದಿದೆ ಅಮೌಂಟ್ ಅಂತ ಕೊಟ್ಟು ಹೋಗಿದ್ರು.
ಹಾ ಹಾ ಹಾ
ಈ ಮೊನ್ನೆ ಒಂದ್ಸಲ ಅಲ್ಲಿಗೆ ಆಕಾಶವಾಣಿಗೆ ಕರೆಸಿ ಅಲ್ಲೊಂದ್ಸರಿ ರೆಕಾರ್ಡ್ ಮಾಡ್ಕೊಂಡು ಅದನ್ನು ಬಿತ್ತರಿಸಿದ್ರು
ಅಂದ್ರೆ ಸರ್ ನೀವು ಆಕಾಶವಾಣಿಗೆ ಎರಡ್ ಸರಿ ಸಂದರ್ಶನ ಕೊಟ್ಟಿದ್ದೀರಾ ಸರ್.
ಎರಡು ವರ್ಷ.
ನಮ್ಮ ವೀಕ್ಷಕರಿಗೆಲ್ಲ ತುಂಬಾ ಚೆನ್ನಾಗಿ ಮಳೆ ನೀರು ಕೊಯ್ಲು ಬಗ್ಗೆ ವಿಷಯಗಳನ್ನ ತಿಳಿಸ್ಕೊಟ್ರಿ. ಆ ನಿಮಗೆ ನಮಸ್ಕಾರ.
ನೀವು ಆಸಕ್ತಿಯಿಂದ ಬಂದು ಕಲೆಕ್ಟ್ ಮಾಡ್ಕೊಂಡಿದ್ದೀರ ವಿಚಾರಗಳ.
ತುಂಬಾ ವಿಚಾರ ತಿಳಿಸ್ಕೊಟ್ರಿ. ನಮಸ್ಕಾರ.
ನಮಸ್ತೆ.